ಕಲೆಕ್ಷನ್ ಹಾಕವ್ರೆ.
ಹಾಂ.
ಇದು ಆ ರೋಡಿಂದ ಮತ್ತೆ ಇಲ್ಲಿ ಒಂದು ಸಂಧಿ ಐತೆ. ಆ ಸಂಧಿಂದ ಎಲ್ಲ ತೊರೆ ಬಿದ್ದೈತೆ.
ಹ್ಞೂ.
ಅದರಲ್ಲಿ ಖಾಲಿ ಚರಂಡಿ ನೀರೆಲ್ಲ ಹೋಗ್ಬಿಟ್ಟು ನಮ್ಮ ತೊಟ್ಟಿಗೆಲ್ಲ ಬರ್ತಾ ಐತೆ. ಅದೇ ನೀರು ಒಂದು 20-30 ಜನ ಮನೆಯವರೆಲ್ಲ ನೀರು ಇಲ್ಲಿಂದಾನೆ ತಗೊಂಡು ಹೋಗ್ತಾ ಇದೆ. ಒಂದು ಸೊಳ್ಳೆಗಳು, ಮಕ್ಕಳಿಗೆ ಎಲ್ಲ ತೊಂದರೆ ಆಗ್ತಾ ಇದೆ ನಮ್ದು ಒಂದು.
ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಲಕ್ಷಾಂತರ ರೂಪಾಯಿ ಅನುದಾನ ಪುರಸಭೆಗಳಿಗೆ ಬರ್ತಿದ್ರೂ ಸಹ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪುರಸಭಾ ಅಧಿಕಾರಿಗಳು ಮಾತ್ರ ಸ್ವಚ್ಛತೆ ಮಾಡೋದನ್ನ ಸಂಪೂರ್ಣವಾಗಿ ಮರೆತಿದ್ದಾರೆ. ಪುರಸಭಾ ಸಿಬ್ಬಂದಿ ಮಾಡಬೇಕಾದಂತಹ ಕೆಲಸಗಳನ್ನ ಸಾರ್ವಜನಿಕರೇ ಮಾಡಬೇಕಾದಂತಹ ದುಸ್ಥಿತಿ ಶ್ರೀನಿವಾಸಪುರ ಪಟ್ಟಣದ ಅಂಬೇಡ್ಕರ್ ಪಾಳ್ಯದಲ್ಲಿ ಕಂಡುಬಂದಿದೆ. ಅಂಬೇಡ್ಕರ್ ಪಾಳ್ಯದ ನಿವಾಸಿ ಸುರೇಶ್ ಮಾತನಾಡಿ, ಅಂಬೇಡ್ಕರ್ ಪಾಳ್ಯದಲ್ಲಿ ಪುರಸಭಾ ಸಿಬ್ಬಂದಿ ಬಂದು ಚರಂಡಿಗಳ ಸ್ವಚ್ಛತೆ ಮಾಡಿ ಸುಮಾರು ತಿಂಗಳೇ ಕಳೆದಿದೆ. ಚರಂಡಿಗಳ ತುಂಬಾ ಕಸ ಕಡ್ಡಿ ತುಂಬಿ ಹೋಗಿದ್ದು, ಮಳೆ ಬಿದ್ದರೆ ಚರಂಡಿ ನೀರು ಮನೆಗಳಿಗೆ ನುಗ್ಗುವ ದುಸ್ಥಿತಿ ನಿರ್ಮಾಣವಾಗಿದೆ. ಚರಂಡಿಗಳಲ್ಲಿ ನಿಂತಲ್ಲೇ ನೀರು ನಿಂತಿರುವ ಕಾರಣ ಸೊಳ್ಳೆಗಳ ಕಾಟ ಹೆಚ್ಚಾಗಿದ್ದು, ಬಹಳಷ್ಟು ಮನೆಗಳಲ್ಲಿ ಮಕ್ಕಳು ಹಾಗೂ ವೃದ್ಧರು ಅನಾರೋಗ್ಯಕ್ಕೆ ತುತ್ತಾಗ್ತಿದ್ದಾರೆ. ಹಲವು ಬಾರಿ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ ಮಾಡಿದ್ರೂ ಸಹ ಅಧಿಕಾರಿಗಳು, ಜನಪ್ರತಿನಿಧಿಗಳು ಸ್ಪಂದನೆ ನೀಡುತ್ತಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಜನರಿಂದ ಮತ ಪಡೆದು ಜನಪ್ರತಿನಿಧಿಗಳಾಗಿ ಆಯ್ಕೆಯಾಗಿರುವಂತಹ ಪುರಸಭಾ ಸದಸ್ಯರು ಜನರ ಕಷ್ಟಗಳಿಗೆ ಸ್ಪಂದನೆ ನೀಡದೆ ನಿರ್ಲಕ್ಷ್ಯತನ ತೋರ್ತಿರೋದು ಮಾತ್ರ ವಿಪರ್ಯಾಸವೇ ಸರಿ. ಚುನಾವಣೆಗಳು ಬಂದಂತಹ ಸಂದರ್ಭದಲ್ಲಿ ಮತದಾರರು ಸಹ ಯಾವುದೇ ಆಮಿಷಗಳಿಗೆ ಒಳಗಾಗದೆ ಜನರ ಸೇವೆ ಮಾಡುವಂತಹ ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡಿಕೊಳ್ಬೇಕಾಗಿರುವ ಕೆಲಸವನ್ನ ಸಾರ್ವಜನಿಕರೇ ಮಾಡಿಕೊಳ್ಬೇಕು.
ಸರ್ ನಮಸ್ತೆ, ನಾವು ಅಂಬೇಡ್ಕರ್ ಪಾಳ್ಯದಿಂದ ಮಾತಾಡ್ತಾ ಇದ್ದೀವಿ. ನಮ್ಮ ಹೆಸರು ಸುರೇಶ ಅಂತ. ನಮಗೆ ಇಲ್ಲಿ ಹಣ ಅನುಕೂಲ ಇಲ್ಲ. ಇಲ್ಲಿ ಕಾಲುವೆಗಳೆಲ್ಲ ತುಂಬೋಗ್ಬಿಟ್ಟು, ಮತ್ತು ಇದು ವಲಸೆರಂಡಿ ಪೈಪ್ ಒಂದು ಹಾಕಿದ್ದಾರೆ. ಅದೆಲ್ಲ ಅದರಿಂದ ಎಲ್ಲ ತೊರೆ ಬಿದ್ದುಬಿಟ್ಟು ಆ ನೀರು ಮತ್ತು ಕಾಲುವೆ ನೀರು ಆ ತೊರೆದಾಗ ಹೋಗ್ಬಿಟ್ಟು ಮತ್ತು ಸಂಪುಗಳಲ್ಲೆಲ್ಲ ಬಂದು ಬರ್ತಾ ಇದೆ ನಮಗೆ. ಆ ನೀರು ಒಂದು 20-30 ಜನ ಮನೆಯವರು ಎತ್ಕೊಂಡು ಹೋಗ್ತಾ ಇದ್ದಾರೆ. ಆ ನೀರು ಎತ್ಕೊಂಡು ಹೋಗಿದವರು ಎಲ್ರಿಗೂ ಸ್ವಲ್ಪ ಇದಕ್ಕೆ ಔಷಧಿ ಏನು ಇಲ್ದಿರ ತೊಂದರೆ ಆಗ್ತಾ ಇದೆ ಅವ್ರಿಗೆ. ಇದರಿಂದ ನಾವು ಅಂಬೇಡ್ಕರ್ ಪಾಳ್ಯದಾಗ ಎಲ್ರಿಗೂ ತಿಳಿಸಿದ್ದೀವಿ, ಯಾರೂ ನಮ್ಮನ್ನು ಇದು ಮಾಡ್ಕೊತಾ ಇಲ್ಲ. ಬಟ್ಟು ಶ್ರೀನಿವಾಸಪುರದಾಗ ಎಲ್ಲ ವಿಡಿಯೋಗಳೆಲ್ಲ ನಾವು ನೋಡ್ತಾ ಇದ್ದೀವಿ. ಅಲ್ಲಿ ಮಾಡ್ತಾರೆ, ಇಲ್ಲಿ ಮಾಡ್ತಾರೆ, ಎಲ್ಲ ವಿಡಿಯೋಗಳು ಹಾಕ್ತಾನೆ ಇರ್ತಾರೆ, ನೋಡ್ತಾ ಇರ್ತೀವಿ. ಬಟ್ ಆ ಕಡೆ ತಗೊಂಡಿರುವಂಥ ಇಂಟ್ರೆಸ್ಟು ನಮ್ಮ ಅಂಬೇಡ್ಕರ್ ಪಾಳ್ಯದಲ್ಲಿ ನಮ್ಮ ದಲಿತರು ಅಂತ ನಾವು ಕಣ್ಣಮ್ ನೋಡ್ತಾ ಇದ್ದಾರೋ ಇನ್ನೇನು ಅನ್ಕೊಂತಾ ಇದ್ದಾರೋ ಅದು ನಮಗೆ ಗೊತ್ತಿಲ್ಲ. ನಮಗೊಂದು ನ್ಯಾಯ ಕೊಡಬೇಕು ಅಂತ ತಮ್ಮನ್ನು ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ಪುರಸಭೆ ಅವ್ರಿಗೆ ಏನು ನೀವು ಕಂಪ್ಲೇಂಟ್ ಕೊಟ್ಟಿಲ್ಲ?
ಪುರಸಭೆ ಅವ್ರಿಗೂ ಹೇಳಿದ್ದೀವಿ ನಾವು.
ಏನು ಹೇಳ್ತಾ ಇದ್ದಾರೆ ಅವರು?
ಅವರು ಭಾಸ್ಕರ್ ಅಣ್ಣಗೆ ನಾನು ಹೇಳಿದ್ನು ಒಂದು ಟೈಮು, ಮತ್ತು ನಿಮ್ಮ ಮಾಜಿ ಕೌನ್ಸಿಲರ್ಗೆ ಒಂದು ಟೈಮ್ ಹೇಳಪ್ಪ, ನಾವು ಏಕಾಏಕಿ ನಾವು ಬರೋಕ್ಕಾಗಲ್ಲ ಅವರು ಅಂತ ಅವನು ನಮಗೆ ಒಂದು ಸೊಲ್ಯೂಷನ್ ಕೊಟ್ಟರು. ಅವ್ರಿಗೂ ಹೇಳಿದ್ವು. ಒಂದು 6 ತಿಂಗಳು ಮುಂಚೆ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ರು. ಬಂದು ಅವತ್ತು ಹೋಗಿ ಬಂದು ಕ್ಲೀನ್ ಮಾಡಿ ಹೋಗಿರೋರು ಇವತ್ತಿಗೂ ಬಂದಿಲ್ಲ. ನಾವು ಮನೆ ಹತ್ರ ನಮ್ಗೆ ಸೊಳ್ಳೆಗಳು ಗಲೀಜು ಜಾಸ್ತಿ ಆಗೋಗ್ತಾ ಇದೆ. ಅದು ನಾವೇ ಎತ್ತಾಕೊಂತ ಇದ್ವಿ, ಎತ್ಕೊಂಡು ನಮ್ಮ ಸೈಡಾಗ ನಾವು ಹಾಕೊಂತ ಇದೀವಿ. ಅದನ್ನು ಎತ್ಕೊಂಡು ಹೋಗ್ತಾ ಇಲ್ಲ ಯಾರೂ. ಅದು ಇಲ್ಲಿ ಇದಾಗ್ಬಿಟ್ಟು ಗಲೀಜೆಲ್ಲ ಆಗ್ಬಿಟ್ಟು ನಮ್ಗೆ ತೊಂದರೆ ಆಗ್ತಾ ಇದೆ. ಅದ್ರ ಮೇಲೆ ನೊಲ ಅದು ಇದು ಕುತ್ಕೊಂಡು ಅದು ಬಂದು ನಮ್ಮ ಮೇಲೆ ಕುತ್ಕೊಂಡು ನಮ್ಗೆ ಜ್ವರ ಕೆಮ್ಮು ನೆಗಡಿ ಬಂದು ನಾವು ತುಂಬ ಇದಾಗ್ತಾ ಇದ್ದೀವಿ. ನಮ್ಗೆ ನ್ಯಾಯ ಕೊಡಿಸಿ ಸರ್ ನೀವು.